ಪ್ರಿಯ ವೀಕ್ಷಕರಿಗೆ HN Keshavan Hulikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಇವರು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ವಿದ್ವಾನ್ ಶ್ಯಾಮ ಅಯ್ಯಂಗಾರ್. ಇವರಿಗೆ 101ವರ್ಷವಾಗಿದೆ. ಇವರು ಇಂದೂ ಸಹ ಓಡಾಡುತ್ತಾ ಇದ್ದಾರೆ. ಇವರು ಸಾವಿರಾರು ಮದುವೆಗಳನ್ನು ಮಾಡಿಸಿದ್ದಾರೆ. ಆ ಮಾಡಿಸಿದವರಿಗೆ ಮಕ್ಕಳಾಗಿ, ಆ ಮಕ್ಕಳಿಗೆ ಮದುವೆ ಮಾಡಿ, ಮೊಮ್ಮಕ್ಕಳಿಗೂ ಮದುವೆ ಮಾಡಿರ್ತಕ್ಕಂಥ ಸಂದರ್ಭವನ್ನು ನಾವು ನೋಡಿದ್ದೇವೆ. ಇಂಥ ವಯಸ್ಸಿನಲ್ಲಿ ಇವರು ನಾನು ಹುಲಿಕಲ್ಲಿನಲ್ಲಿ ಶ್ರೀನಿವಾಸರ ಕಲ್ಯಾಣೋತ್ಸವವನ್ನು ನಾನು ನೋಡಲೇಬೇಕು ಎಂದು ಅವರು ಕಲ್ಯಾಣೋತ್ಸವಕ್ಕೆ ಬಂದರು. ಎಲ್ಲರೂ ನೋಡಿ ಅವರನ್ನು ಆಶ್ಚರ್ಯಪಟ್ಟರು. ಏಕೆಂದರೆ ಈ ವಯಸ್ಸಿನಲ್ಲಿ ತಿರುಗಾಡುವುದು ಹುಡುಗಾಟವೇ? ಒಮ್ಮೆ ಅವರ ಆ ಮಾತು ಕೇಳಿ, ಅವರು ಮಾಡಿರ್ತಕ್ಕಂಥ ಮದುವೆಯನ್ನು ನೆನೆಸಿಕೊಂಡು ಎಷ್ಟೋ ಜನ ಅವರನ್ನು ಪ್ರಾರ್ಥನೆ ಮಾಡಿ ಅವರಿಗೆ ವಂದನೆಗಳನ್ನು ಸಲ್ಲಿಸತಕ್ಕಂಥ ಸಮಯವನ್ನು ನಾವು ನೋಡಿದ್ದೇವೆ. ಇವರು ಕಲ್ಯಾಣೋತ್ಸವವನ್ನು ನೋಡಲು ಬಂದಿದ್ದಾರೆ. ಬನ್ನಿ. ನಾವು ದೇವರನ್ನು ಕಾಣುತ್ತೀವೋ ಇಲ್ಲವೋ ತಿಳಿಯದು, ಆದರೆ 100 ವರ್ಷಕ್ಕಿಂತ ಹೆಚ್ಚಿಗೆ ಒಂದು ದಿವಸವಾಗಿದ್ದರೂ ಸಹ ಅಂಥವರನ್ನು ನಾವು ನೋಡಿ ನಮಸ್ಕಾರ ಮಾಡಿದರೆ ನಾವು ನಿಜವಾಗಲೂ ದೇವರನ್ನು ಕಂಡಂತೆ ಆಗುತ್ತದೆ. ಇವರಿಗೆ ದೇವರು ಆಯುಸ್ಸು, ಆರೋಗ್ಯ ಎಲ್ಲವನ್ನೂ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಮತ್ತು ನಮ್ಮ ಎಲ್ಲ ಗ್ರಾಮಸ್ಥರಿಂದ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. HN Keshavan Hulikal YouTube channel ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.